ಪಬ್ಲಿಸಿಟಿ ಯಾವಾಗಿಂದ ಮಾಡೋದು ಅಂತ ಇತ್ತು. ನಾವು ಮುಂಚೆ ನಮ್ಮ ಡೈರೆಕ್ಟ್ರು, ನಮ್ಮ ತಮ್ಮ ಎಲ್ಲರಿಗೂ ಹೇಳ್ಬಿಟ್ಟಿದ್ದೆ, ನೀವು ನಾವೇನು ಹೇಳ್ತೀವಿ ಎಲ್ಲ ಚರ್ಚೆ ಮಾಡ್ಕೊಳ್ಳೋಣ, ನಿಮ್ಮ ಪಾಡಿ ನೀವು ಮಾಡ್ತಾ ಹೋಗಿ, ಏನು ಬೇಕಾದರೂ ಬರಲಿ. ಇಡೀ ಸಿನಿಮಾದಲ್ಲಿ ನಮ್ಮ ಎಡಿಟ್ರು ಎಲ್ಲರಿಗೂ ಗೊತ್ತಿದೆ, ನಮ್ಮ ಕೋ ಡೈರೆಕ್ಟ್ರು ಪ್ರತಿಯೊಬ್ಬರು, ನಮ್ಮ ಡೈರೆಕ್ಟ್ರು ಯಾವಾಗಲೂ ಹೇಳ್ತಿದ್ದೆ, ಎಲ್ಲರೂ ಐಡಿಯಾ ಕೊಡಿ, ಎಲ್ಲರೂ ಏನು ಬೇಕಾದರೂ ಹೇಳಿ, ಎಲ್ಲದೂ ಮಾಡೋಣ, ಆದರೆ ನಿರ್ಧಾರ ಮಾತ್ರ ನಾನೇ ಖಂಡಿತವಾಗೂ ಮಾಡ್ತೀನಿ, ನಿಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ. ಯಾಕೆ ಅಂತಂದರೆ ನಾನು ಪದೇ ಪದೇ ಸೋಲಕ್ಕೆ ರೆಡಿ ಇಲ್ಲ. ಸೋತರೂ ಕೂಡ ಒಂದು ಪಕ್ಷ ನನ್ನ ನಿರ್ಧಾರದಿಂದನೇ ಸೋತೆ ಅನ್ನೋದು ನನಗಾಗಬೇಕು, ಬೇರೆಯವ್ರ ನಿರ್ಧಾರದಿಂದ ಸೋತೆ ಅನ್ನೋ ಥರದ್ದು ಆಗೋದು ಬೇಡ. ನಿಮ್ಮ ಯಾರನ್ನೂ ನಾಳೆ ನಾನು ಬ್ಲೇಮ್ ಮಾಡೋಕ್ಕೆ ರೆಡಿ ಇಲ್ಲ. ಹಾಗಾಗಿ ಆ ಥರದ್ದೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕಿದು ಮಾತು ಹೇಳಿದೆ ಅಂದರೆ, ಶಿವರಾಮ್ ಕಾರಂತರ ಹತ್ರ ಒಬ್ಬರು ಬಂದು ಕೇಳಿದ್ರಂತೆ, ನಿಮ್ಮ ಆತ್ಮಚರಿತ್ರೆ ಬರಿತೀವಿ ಅಂತ. ಅವಾಗ ಶಿವರಾಮ್ ಕಾರಂತರು ಹೇಳಿದ್ರಂತೆ, ಮಹಾರಾಯ ನೀನು ನನ್ನ ಕೊಲೆ ಮಾಡೋದು ಬೇಡ, ನಾನೇ ನೇಣು ಹಾಕ್ಕೊಂಡು ತಿನ್ಬೇಕಾರೆ, ದಯವಿಟ್ಟು ಸುಮ್ಮನೆ ಇರಂತ. ಅದೇ ಥರ ನಾವೀಗ ಸಿನಿಮಾ ಮಾಡ್ತಾಯಿದ್ದೀವಿ, ನಾಳೆ ಏನಾಗುತ್ತೆ ಗೊತ್ತಾ, ಸಿನಿಮಾ ಚೆನ್ನಾಗಾದಾಗ ಎಲ್ಲರಿಗೂ ಕೂಡ ಖುಷಿ, ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆಯಿತು ಅಂದರೆ ನಾವು ಅವ್ರ ಮೇಲೆ ಹೇಳೋದು, ಇವ್ರು ಅವ್ರ ಮೇಲೆ ಹೇಳೋದು, ಆ ಥರ ಆಗೋದು ಬೇಡ. ಹಾಗಾಗಿ ಎಲ್ಲರೂ ಒಂದು ತಂಡ ಕೂತು ಒಂದು ಆ ಪ್ರಿಪ್ರೇಷನ್ ಬಗ್ಗೆ ಮಾತು ಹೇಳಿದೆ, ಸಂಪೂರ್ಣವಾಗಿ ಮಾಡಿದ್ವಿ. ಪಬ್ಲಿಸಿಟಿ ಹಂತಕ್ಕೆ ಬಂದಾಗ ನಾನು ಅವಾಗಲೇ ಹೇಳಿದ್ದೆ ಅವ್ರಿಗೆ, ಡೈರೆಕ್ಟ್ರೇ, ನಮ್ಮ ಕ್ಯಾಮ್ರಾಮ್ಯಾನು ಹೇಳ್ತಾಯಿದ್ರು, ಸರ್ ಪಬ್ಲಿಸಿಟಿ ಶುರು ಮಾಡಿಬಿಡಿ ಸರ್, ಲೇಟ್ ಆಯಿತು ಅಂತ ಹೇಳಿದ್ರಲ್ಲೇನ್ರಿ. ನಾನು ಅವಾಗ ಹೇಳಿದೆ, ನಾನು ಪಬ್ಲಿಸಿಟಿ ಮಾಡೋ ಅಂಥದ್ದು ಪ್ಲ್ಯಾನ್ ಕರೆಕ್ಟಾಗಿದೆ, ಇಲ್ಲಿ ಹೆಚ್ಚು ಕಡಿಮೆ ಎಲ್ಲವೂ ನಮ್ಮ ಹೆಗ್ಲು ಮೇಲೆ ಹಾಕೊಂಡು ಹೊರಡ್ತಾ ಇದ್ದೀವಿ. ಶೂಟಿಂಗ್ ಅನ್ನೋದು ಸಂಪೂರ್ಣ ಆದಮೇಲೆ ನಾವು ಪಬ್ಲಿಸಿಟಿ ಕಡೆ ಹೊರಡೋಣ, ಪೋಸ್ಟ್ ಪ್ರೊಡಕ್ಷನ್ ಅರ್ಧ ಆದಮೇಲೆ ಆ ಥರನೇ ಒಂದೊಂದೇ ಪ್ಲ್ಯಾನ್ ಮಾಡ್ಕೊಂಡು ನೀಟಾಗಿ ಬಂದು ಇವತ್ತು ಸಿನಿಮಾ ರಿಲೀಸ್ ಹಂತಕ್ಕೆ ಬಂದಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇದ್ದರೆ ಖಂಡಿತವಾಗೂ ಅಣ್ಣ ಈ ಸಿನಿಮಾ ದೊಡ್ಡ ಸಕ್ಸಸ್ ಆಗುತ್ತೆ. ನಾನು ಯಾವುದೇ ರೀತಿಯ ದೊಡ್ಡ ಬ್ಯಾಕ್ಗ್ರೌಂಡ್ ಇರೋನಲ್ಲ, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನನ್ನಲ್ಲಿ ಒಂದು ಹಠ ಇದೆ ಯಾವಾಗಲೂ. ನನ್ನ ಜೀವನದಲ್ಲಿ ನಾನು ಯಾರಿಗಾರು ಏನಾದ್ರು ಕೊಡ್ತೀನಿ ಅಂತ ಅಂದರೆ ಅದು ಎಷ್ಟೇ ಕಷ್ಟ ಆಗಲಿ ನಾನು ಅದನ್ನು ಮಾಡಬೇಕು. ಒಂದು ವಿಚಾರಕ್ಕೆ ನಾನು ಕಮಿಟ್ ಆದೆ ಅಂತಂದರೆ ನನ್ನ ಹತ್ರ ಇದೆಯೋ ಇಲ್ಲೋ ಇನ್ನೊಬ್ಬರ ಮೇಲೆ ಹೇರಲ್ಲ ನಾನು. ಓ ನಾನು ನಿಮ್ಮನ್ನು ಒಪ್ಕೊಂಡ್ಬಿಟ್ಟೆ ಅವತ್ತು ನಿನ್ನ ಯಾರನ್ನೂ ಉದ್ಧಾರ ಮಾಡ್ತೀನಿ. ನಾನು ಈ ಸಿನಿಮಾ ಮಾಡ್ತಿರೋದು ನನ್ನ ಉದ್ಧಾರಕ್ಕೆ ಮಾಡ್ತಿರೋದು. ಫಸ್ಟು ನಾನು ಉದ್ಧಾರ ಆಗಬೇಕು, ನಾನು ದೊಡ್ಡ ಹೆಸರು ಮಾಡಬೇಕು ಅನ್ನೋ ಒಂದು ಸ್ವಾರ್ಥದಿಂದನೇ ಸಿನಿಮಾ ಮಾಡೋಂಥದ್ದು. ನಾನು ಅವ್ರಿಗೆ ಮಾಡ್ತಿದ್ದೀನಿ, ಇವ್ರಿಗೆ ಮಾಡ್ತಿದ್ದೀನಿ, ಅದೆಲ್ಲ ಆಮೇಲೆ ಅವರೆಲ್ಲ ಬಂದು ಸೇರಿದಂಥವ್ರು. ಹಾಗಾಗಿ ಈ ಒಂದು ಸಿನಿಮಾನ ತುಂಬ ಶ್ರದ್ಧೆಯಿಂದ ಮಾಡಿದ್ದೀನಿ. ನನಗೆ ಈ ಸಿನಿಮಾ ಸೋತೋದ್ರೆ ನನಗೆ ದೊಡ್ಡ ಸುಧಾರಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ನಾನು ಅವತ್ತು ಈ ಮಾತು ಹೇಳಿದೆ, ಸೋತು ಹೋಗ್ಬಿಟ್ಕೊಳ್ಳಿ ಏನೋ ಆ ದೊಡ್ಡ ಇದಾಗಿ ಹೋಗ್ಬಿಡುತ್ತೆ ಅಂತಲ್ಲ, ಬಟ್ ಇಷ್ಟು ಪ್ರಯತ್ನ, ಇಷ್ಟು ವರ್ಷದ ಶ್ರಮ. ನಾನು ಈಗಲೂ ಈ ಸಿನಿಮಾ ಮಾಡಿರೋದು, ಸಿನಿಮಾ ರಂಗಕ್ಕೆ ಬಂದು ಸುಮಾರು ವರ್ಷ ಆಯಿತು, ಸೋತು ವಾಪಸ್ ಹೋದೆ ಅಂತ ಆಗಬಾರ್ದು ನನಗೆ. ಈ ಸಿನಿಮಾ ಗೆದ್ದು ನಾನು ಹೋದೆ, ಬೇಕಾದ್ರೆ ನಾನು ವಾಪಸ್ ಮಾಡದೆ ಇದ್ಬಿಟ್ರು ಕೂಡ ಒಂದು ಸಿನಿಮಾ ಗೆದ್ದಿದ್ದೆ, ನಾನು ಸಿನಿಮಾ ಬೇಡ ಅಂತ ನಾನೇ ನಿಲ್ಲಿಸಿದ್ದೀನಿ ಅಂತ. ಬಟ್ ಸೋತು ಹೋದೆ ಅಂದರೆ ನನಗೆ ಸಾಯೋ ತನಕನೂ ಅದು ಕಾಡುತ್ತೆ, ಅಷ್ಟು ವರ್ಷ ಪ್ರಯತ್ನ ಪಡೆದೆ, ಎಂಥದೋ ಮಾಡಿದೆ ನೀನಲ್ಲಿ ಅನ್ನೋ ಥರ ನನಗೆ ನನ್ನ ಆತ್ಮವಿಶ್ವಾಸ ಕೆದ್ಕಂಗಾಗುತ್ತೆ. ಹಾಗಾಗೋದು ಬೇಡ ಅಂತ. ಕೊನೆ ಪಕ್ಷ ಜೀವನದ ಕೊನೆ ಕಾಲದಲ್ಲಿ ನಾನು ಜೀವನದಲ್ಲಿ ಭಾರಿ ಪ್ರಯತ್ನ ಮಾಡಿದ್ದೆ, ನನ್ನ ಹಣೆ ಬರ ಸರಿಯಿಲ್ಲ, ನಾನೇನು ಮಾಡಲಿ ಅನ್ನೋದು ನನಗೆ ನಾನಾರು ಸಮಾಧಾನ ಹೇಳ್ಕೊಬೋದು. ಆ ಸಮಾಧಾನ ಈ ಸಿನಿಮಾ ಆಗಲ್ಲ, ಇದು ಖಂಡಿತವಾಗೂ ಹೇಳ್ತೀನಣ್ಣ.
ನಾನು ನಿಮಗೆ ಹೇಳಿದರೆ ಉತ್ಪ್ರೇಕ್ಷೆ ಅನಿಸ್ಬೋದು. ಖಂಡಿತವಾಗೂ ನಿಮ್ಮ ಸಹಕಾರ ಹೊಂದಿದ್ದು, ಈ ಜನತೆ ಆಶೀರ್ವಾದ ಇದ್ದರೆ one of the mega hit cinema ಇದಾಗತ್ತೆ. ನಾನು ಸುಮ್ಮನೆ ಹೇಳಲ್ಲ. ನಾನು ಹೇಳಿದ್ನಲ್ಲ, ಜೀವನದ ಅನುಭವ ಇದೆ. ನಾನು ಸೋಲಿಗೂ ಹೆದರಲ್ಲ. ಸೋಲ್ ಸುಮಾರು ನೋಡ್ಬಿಟ್ಟಿದ್ದೀನಿ ನಾನು ಜೀವನದಲ್ಲಿ. ನನಗೆ ಯಾವ ಸೋಲು ದೊಡ್ಡದಲ್ಲ. ನಾನು ಎಂತೆಂಥ ಸೋಲು ನೋಡಿದ್ದೀನಿ ಅಂತಂದ್ರೆ ಲಕ್ಷ ಲಕ್ಷ ಕೋಟಿಗಟ್ಟಲೆ ಕಳ್ಕೊಂಡಿದ್ದೀನಿ. ನನ್ನ ಹತ್ರ ಕೋಟಿ ಇದ್ದು ಕಳ್ಕೊಂಡಿಲ್ಲ. 10 ರೂಪಾಯಿ ಇದ್ದು ನಾನು ಲಕ್ಷಗಟ್ಟಲೆ ಕಳ್ಕೊಂಡಿದ್ದೀನಿ. ಗೊತ್ತಾಯ್ತಣ್ಣ? ಯಾಕಂದರೆ ಕೋಟಿ ಇದ್ದು ಕೋಟಿ ಕಳ್ಕೊಳ್ಳೋದು ದೊಡ್ಡದಲ್ಲ, ಸಾಲ ತೀರಿಸ್ಬೋದು ಅಂತ ಧೈರ್ಯ ಇರುತ್ತೆ. ನಿಮ್ಮ ಹತ್ರ 1 ಲಕ್ಷ ರೂಪಾಯಿ ಇಟ್ಕೊಂಡು 1 ಕೋಟಿ ರೂಪಾಯಿ ನಾನು ನಂಬಿ ಸಾಲ ಕೊಟ್ಟು ಅದನ್ನು ಕಳ್ಕೊಳ್ಳೋದಿದೆಯಲ್ಲ, ಆ ಥರದ್ದಾಗಿದೆ ಈ ಸಿನಿಮಾನು. ನಾ ಕಷ್ಟ ಇಷ್ಟ ಹೇಳಲ್ಲ, ಯಾಕಂತಂದ್ರೆ ಕಷ್ಟ ನಾವಾಗಲೇ ಹೇಳ್ಬಿಟ್ನಲ್ಲ, ನನ್ನ ಸ್ವಾರ್ಥಕ್ಕೆ ಸಿನಿಮಾ ಮಾಡಿರೋದು. ನಾನೇನಕ್ಕೆ ನಿಮ್ಮ ಹತ್ರ ಯಾರ ಹತ್ರ ನಾನು ಕಷ್ಟ ಹೇಳಿ, ಅಣ್ಣ ಕಷ್ಟದಲ್ಲಿ ಸಿನಿಮಾ ಮಾಡಿದೆ, ಗೋಳಾಟದಲ್ಲಿ ಮಾಡ್ಬಿಟ್ಟೆ, ದಯವಿಟ್ಟು ನೀವು ಕೈಡಿ, ಅದು ಯಾವುದೂ ಇಲ್ಲ. ಗೋಳಾಟ ಎಲ್ಲವೂ ಫೀಲ್ಡಲ್ಲೂ ಇದೆ, ಈ ರಂಗದಲ್ಲಿ ಜಾಸ್ತಿ ಇದೆ. ಕಾರಣ ಇಷ್ಟೇ, ಇದರಲ್ಲಿ ಗೆಲುವಿನ ಆ ರೇಷಿಯೋ ಇದೆಯಲ್ಲ, ಅದು ತುಂಬ ದೊಡ್ಡದು, ಆ ವೈಡ್ನೆಸ್. ಹಾಗಾಗಿ ಅಷ್ಟು ಇದಕ್ಕೆ ಬೇಕು, ಏನು ಶ್ರಮನೂ ಬೇಕು, ಸೋಲು ಅಷ್ಟು ಪರ್ಸೆಂಟೇಜೇ ಬೇಕು ಇದಕ್ಕೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.